ಮಕ್ಳು ಶನಿ ಹತ್ಲಿ ಕರ್ಮ ರಿಟರ್ನ್ ಕರ್ಮ ರಿಟರ್ನ್ ಕರ್ಮ ರಿಟರ್ನ್ ಕರೆಯಾಗ ಇವತ್ತು ಕರ್ಮ ರಿಟರ್ನ್ ನಿನಗೆ ಬರ್ತದು, ಅವ್ರಿಗೇನು ಬರಲ್ಲ. ತಪ್ಪು ಯಾರು ಇರ್ತ ತಾಯೇ ನೋಡ್ತಿರ್ತಾಳೆ. ಎರಡಕತ್ ಬಿಟ್ಲು ನಾಕಿ. ಹಾಂ, ಇದಕ್ಕೆ ಉತ್ತರ ಕೊಡ್ರಿ. ನಾನು ಅದ್ರ ಇನ್ನೊಂದು ಆಕಿ ಚಿಕ್ಕ ಚಿಕ್ಕನ ತಾಯಿ ಹೊಟ್ಟೆ ತಾನು ಹುಟ್ಟಿದಾನೆ ಏನು ಅಡ್ಡಾಡಕತ್ ಬಿಟ್ಲು ಏನ್ರಿ ಆಕಿ? ಬಡ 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 ಬಾಂತಿ ಆಕೆಗೆ ಬಾಂತಿ ಸನಿ ಇದ್ದಿದ್ದು, ಬಾಂತಿ ಸನಿ ಹತ್ತೈತ್ರಿ. ನೀವು ಅಂದಂಗೆ ಆಕಿ ಬಾಂತಿ ಸನಿ ಹತ್ತೈತ್ರಿ ಆಕೆಗೆ. ಉಣ್ಗೋಡವಲ್ರಿ. ದೇವ್ರು ಒಂದು ತುತ್ತು ಅನ್ನ ಕೊಟ್ಟನ ಏನ ಅಂತಾರಲ್ಲ, ತೊಡಿ ಮರಿ ಮಾಡಿ ತಿನ್ನೋ ಬಿಟ್ಟು ಸೊಕ್ಕು ತೋರ್ಸಾಕತ್ತ. ಏನಿ ಇನ್ನೂ ಬುದ್ಧಿ ಬರಲಿಲ್ಲ ಅವಳಿಗೆ. ಇನ್ನೂ ಅಲ್ಲ, ಆಕೆ ಸತ್ತು ಗೋರಿಗೆ ಹೋದ್ರೆ ಬುದ್ಧಿ ಬರಲ್ಲ ಸ್ನೇಹಿತರೆ. ಈಗ ಈಗ ಅಲ್ಲ, ಆಕೆಗೆ ಸೂಪರ್ ಅಕ್ಕ ಇಷ್ಟಾದ್ರೂ ತನ್ನ ದುರಂಕಾರ ಬಿಟ್ಟಾಳೆ. ನನ್ನೆಲ್ಲ ಯೂಟ್ಯೂಬ್ ಫ್ಯಾಮಿಲಿ ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದಿರಿ ಅಂತ ನಾನು ಕೂಡ ಆರಾಮದೀನಿ. ನಾನು ನಿಮ್ಮ ಮನೆ ಮಗಳು ಸಾವಿತ್ರಿ. ಇವಾಗ ವಿಡಿಯೋ ಎದ್ರ ಬಗ್ಗೆ ವಿಡಿಯೋ ಮಾಡಕತ್ತ ಅಕ್ಕ ಅಂತಿರ್ಬೇಕು. ಕಮೆಂಟ್ಗಳು ನೋಡಿ, ಕಮೆಂಟ್ಗಳು ಸಿಕ್ಕಾಪಟ್ಟೆ ಕಮೆಂಟ್ಗಳು ನಮಗೆ ಭಾಳ ಮನ್ಸಿಗೆ ನೋವು ಮಾಡಕತ್ತ ಸ್ನೇಹಿತರೆ. ಆದರೂ ಆಕಿ ಕಮೆಂಟ್ ಬಾಕ್ಸ್ ಆಫ್ ಮಾಡೋದು ಆನ್ ಮಾಡೋದು ಮಾಡ್ತೈತೆ, ಅದೇ ತಪ್ಪಿಟ್ಟುಕೊಂಡು. ಎರಡು ಇದ್ರ ಬಗ್ಗೆ ಎರಡು ವಿಡಿಯೋ ಹಾಕಿ ನೋಡಿರ್ಬೇಕು ನೀವು. ಉತ್ತರ ಕರ್ನಾಟಕ ಮಂದಿ ಮಾತಾಡಿದ್ದು ಅಲ್ಲ, ಮತ್ತು ಅವ್ರಿಗೆ ಉತ್ತರ ಕರ್ನಾಟಕ ಮಂದಿ ಬೈದಿದ್ದು ಅಲ್ಲ, ಮತ್ತು ಅವ್ರ ಬಟ್ಟೆ ಬಗ್ಗೆ, ನಮ್ಮ ಮಾತು ಬಗ್ಗೆ, ಅವೇ ಕಚಡ ಹಂಗೆ ಹಿಂಗೆ ಎಲ್ಲ ಕಚಡ ಯೂಟ್ಯೂಬರು, ಚಿಕ್ಕ ಚಿಕ್ಕ ಯೂಟ್ಯೂಬರು ಪ್ರತಿಯೊಂದು ನಿಮಗೆಲ್ಲ ಗೊತ್ತೈತೆ. ಇವಾಗ ನನ್ನ ಮೂಲಕ ನೀವು ತಿಳಿಸಿರಿ. ಇದು ಈ ವಿಡಿಯೋದಾಗ ಅವೇ ಎಲ್ಲ ಕಮೆಂಟುಗಳು ಎಲ್ಲ ನೋಡಿರಲ್ಲ, ಅವು ಕಮೆಂಟ್ಗಳ ಬಗ್ಗೆ ನಾನು ಒಳ್ಳೆ ಒಂದು ರಿಪ್ಲೈ ಕೊಟ್ರಾತು, ಆಕಿಗೆ ಯಾವ ಥರ ಅಂತ ಹೇಳಿದ್ರಾತು ಅಂತ ವಿಡಿಯೋ ಮಾಡಾಕತ್ತೀನಿ. ಒಳ್ಳೆಯ ಇದು ಒಂದು ಫಸ್ಟ್ ಕಮೆಂಟ್ ನೋಡಿದ್ದು, ಅವ್ರ ಯಾರ್ದು ಕಮೆಂಟ್ ಹಾಕ್ಯಾರ ನೋಡಿ, ಅವ್ರ ID ಹೆಸ್ರು ಯಾರ್ದು ಹೇಳಲ್ಲ ನಾನು, ಕಮೆಂಟ್ ಅಷ್ಟೇ ನಾನು ರಿಪ್ಲೈ ಕೊಡ್ತೀನಿ. ಯಾಕಂದ್ರೆ ಅವ್ರ ಹೆಸ್ರು ಹೇಳೋಕ್ಕಿಂತ ಕಮೆಂಟ್ಗಳು ಅಷ್ಟೇ ನಾನು ಹೇಳ್ತೀನಿ. ಒಳ್ಳೆ ಮಾತಾಡಿದ್ದೀರಾ ಸಿಸ್ಟರ್, ನಾನು ಕೂಡ ನೋಡಿದೆ ಈ ಜಗಳ ಅಂತಂದರು. ಪ್ರತಿಯೊಬ್ಬರು ನೋಡ್ಯಾರ ಜಗಳ ಇದನ್ನು. ಆದ್ರೆ ಕಸ್ಟಮರ್ದು ಏನೂ ತಪ್ಪಿಲ್ಲ, ಇದು ಬಟ್ಟೆ ಶೇಲ್ ಮಾಡಿದ್ರೆ ತಪ್ಪೈತೆ. ಆಕಿಗೆ ಆಕಿ ನಾವು ಆಕಿನ ಬಗ್ಗೆ ವಿಡಿಯೋ ಮಾಡಿದ್ರೆ ನಮ್ಮ ಮ್ಯಾಗ ಕಂಪ್ಲೇಂಟ್ ಕೊಡ್ತಾಳ ಅಂತ ಕೊಳ್ಳಿ ಕೊಳ್ಳಿ ನಾವು ಕೊಳ್ಳಿ ಅಂತಾನೆ ಮತ್ತೆ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡಾಕತ್ತೀವಿ ಸ್ನೇಹಿತರೆ. ಮತ್ತು ಒಂದು ಕಮೆಂಟ್ ಮುಗಿತಾ ಜಗಳ ಹೊಡೀವ್ರಿ ಅಂತ. ಸೂಪರ್ ಸಿಸ್, ಒಳ್ಳೆ ಕೆಲಸ ಮಾಡಿದ್ದೀರ, ಎಷ್ಟು ಕೊಬ್ಬು ಅವಳಿಗೆ ಹಾಗೆ ಮಾತಾಡೋಕ್ಕೆ. ಅದು ತನ್ನ ಕೊಬ್ಬು, ತನ್ನ ಅಹಂಕಾರ, ತನ್ನ ದುರಹಂಕಾರ ತನ್ನ ತಾಕೆ ಇಟ್ಕೋಬೇಕು ಸ್ನೇಹಿತರೆ. ಪುಕ್ಸಟ್ಟೆ ನಾವು ನಮಗಂದ್ರೆ ನಾವೇ ಕಾಣಿಸ್ಕೋಬೇಕು. ಉತ್ತರ ಕರ್ನಾಟಕ ಮಂದಿ, ಉತ್ತರ ಕರ್ನಾಟಕ ಮಂದಿ ತಾಕತ್ ನೋಡ್ತೀನಿ, ಉತ್ತರ ಕರ್ನಾಟಕ ಮಂದಿ ರಗಡೆ ನೋಡ್ತೀನಿ, ರಗಡೆ ನೋಡ್ತಾ ರಗಡೆ ತನ್ನ ರಗಡೆ ನೋಡ್ಕೊಂಡ್ರಿ. ಈ ಪ್ರತಿಯೊಂದು ಯೂಟ್ಯೂಬ್ನಾಗ ವೈರಲ್ ಆಗೋ ವಿಡಿಯೋ ವೈರಲ್ ಆಗಕತ್ತಾವು. ಮತ್ತು ಜೈ ಉತ್ತರ ಕರ್ನಾಟಕ ಅಂತ ಕಮೆಂಟ್ ಹಾಕ್ಯಾರ. ಹೌದು, ನಮ್ಮ ಉತ್ತರ ಕರ್ನಾಟಕ ಜೈ ಉತ್ತರ ಕರ್ನಾಟಕ. ಉತ್ತರ ಕರ್ನಾಟಕ ಎಲ್ಲೇ ಯಾವುದೇ ದೇಶ ನೋಡಿ ಉತ್ತರ ಕರ್ನಾಟಕ ಮಂದಿ ಭಾಳ ಇದೆ. ಉತ್ತರ ಕರ್ನಾಟಕ ಮಂದಿ ಎದುರು ನಿಂತ್ರ ಆಕಿ ಉಳಿಯಲ್ಲ, ಆಕಿ ಆಗದಕ್ಕಿ ಉತ್ತರ ಕರ್ನಾಟಕ ಮಂದಿ ಮಾತಾಡ್ತಾಳೆ ನೋಡಿ ಸ್ನೇಹಿತರೆ. ಭಾಳ ಸಿಟ್ಟು ಬರ್ತೈತೆ ನನಗೆ. ದೊಡ್ಡ ವಿಡಿಯೋದಾಗ ಒಂದು ಮಾತು ಕೆಟ್ಟ ಶಬ್ದ ಮಾತಾಡಿಲ್ರಿ ಆಕಿಗೆ. ನೀವು ನೋಡ್ತಿರ್ಬೇಕು ವಿಡಿಯೋಗಳು. ಎಲ್ಲರೂ ವಿಡಿಯೋ ನೋಡಿದ್ರೆ ಈ ಒಂದು ಏನು ಹೇಳ್ತೀನಿ ಅಂದ್ರೆ, ಉತ್ತರ ಕರ್ನಾಟಕ ಮಂದಿ ಬಗ್ಗೆ ತಾಕತ್ ನೋಡ್ತೀನಿ ಅಂದ್ರೆ, ನೀವು ಉತ್ತರ ಕರ್ನಾಟಕದವ್ರು ನಿಜವಾಗ್ಲೂ ಆಗಿದ್ರಂದ್ರೆ ಇವೆಲ್ಲ ನಾ ಎಷ್ಟು ವಿಡಿಯೋ ಮಾಡೀನಿ, ಇದು ಮೂರನೇ ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ. ಈಗ ವಿಡಿಯೋ ಹಾಕೀನಿ, ಆಕಿನ ಬಗ್ಗೆ ಒಂದು ಕೆಟ್ಟ ಪದ ಮಾತು ಆಗದಕ್ಕಿ ನಮ್ಗೆ ಯಾಕೆ ಮಾತಾಡ್ತಾಳ ಅಂತ. ನಾವೇನಾರ ಹಾಕಿದ್ದು 15 ದಿನ ಆತು ಜಗಳ ನಡೆದು ಹಾಕಿದ್ದು ಏನಾರ ತೆಗ್ದೀವೇನ್ರಿ? ಸೀರೆ ತೊಗೊಂಡೆ ಕೊಬ್ಬಾಕಿ ಅಲ್ಲ ರೀ, ಮೊದಲನೇ ಮಾತು ತಪ್ಪೇ ಅಲ್ಲ, ಆಕಿ ತಪ್ಪೇ ಇಲ್ಲ.
ಮತ್ತು ಹೌದು ಅಕ್ಕ, ಅವಳನ್ನು ಸುಮ್ಮನೆ ಬಿಡಬಾರ್ದು, ಅವಳು ನಮ್ಮ ಉತ್ತರ ಕರ್ನಾಟಕ ಮಂದಿ ಬಗ್ಗೆ ಮಾತಾಡ್ಯಾಳ. ಅದೇ ರೀ ನಾನು ಹೇಳೋದು ಅದೇ ನೋಡಿ, ಸುಮ್ಮನೆ ಬಿಡಬಾರ್ದು ಅಕ್ಕಿನ. ಸುಮ್ಮನೆ ಯಾಕೆ ಬಿಡ್ಬೇಕು ನಾವು? ಎಲ್ಲ ಕಮೆಂಟ್ಗಳು ಅಕ್ಕಿನ ಬಗ್ಗೆನೇ ಬಂದ. ಒಂದೊಂದು ನೆಗೆಟಿವ್ ಕಮೆಂಟ್ ಒಂದಾರು ಹಾಕಬೇಕು ಯಾರ. ಯಾಕಂದ್ರೆ ನಾ ಮಾತಾಡೋ ಸತ್ಯ ಐತೆ ಅಲ್ಲಿ, ಸತ್ಯ ಏನೈತೆ ಅಲ್ಲಿ ಮಾತಾಡ್ತೀವಿ ಸ್ನೇಹಿತರೆ. ಸತ್ಯ ಎಲ್ಲಾರ ಸುಸುಳೆ ಮಾತಾಡಕ್ಕೆ ಹೋಗಲ್ಲ ಅವು. ಸತ್ಯ ಧರ್ಮ. ಆ ವಿಡಿಯೋದಾಗ ನಾ ಮಾತಾಡೋ ಮಾತು ಪ್ರತಿಯೊಂದು ಮಾತು ಸೂಕ್ಷ್ಮ, ಎಷ್ಟು ಸೂಕ್ಷ್ಮ ಐತೆ ಅಷ್ಟು ಸೂಕ್ಷ್ಮ ಮಾತಾಡೀನಿ. ಅಲ್ಲಿ ಒಂದರ ನೆಗೆಟಿವ್ ಕಮೆಂಟ್ ಬರಬೇಕು ಆಗದಕ್ಕೆ ಆಕಿ ಎಷ್ಟು ಮಂದಿ ಬೇದಾರ ನೋಡಿ ಬೇಕಾರೆ. ಅದಕ್ಕೆ ನಾನು ನಿಮ್ಗೆ ಇದು ಮಾಡಾಕತ್ತೀನಿ. ಹಾಗೆಲ್ಲ ಆಕಿಗೆ ಬಂದವ್ರ ನೆಗೆಟಿವ್ ಕಮೆಂಟ್ ಯಾಕೆ ಆಕಿಂದ ತಪ್ಪಿದೆ. ಯಾಕಂದ್ರೆ ಸೀರೆ ತೊಗೊಂಡ್ರ ಬಗ್ಗೆ ಕಮೆಂಟ್ ಹಾಕ್ಬೇಕು ಕೊಡ್ತೀನಿ ಅಂತ ಯಾರ್ದಾರ ನಂಬರ್ಲೆ ಫೋನ್ ಹಚ್ಚೋದು ಎಲ್ಲ ಇದು ಕಮೆಂಟ್ ಓದ್ತೀನಿ. ಬೇಕಾದ್ರೆ ನೀವು ಹೋಗಿ ಆ ವಿಡಿಯೋಕ್ಕೆ ಕಮೆಂಟ್ ಬಾಕ್ಸಲ್ಲಿ ಹೋಗಿ ಚೆಕ್ ಮಾಡ್ಕೊರಿ ನಾ ಏನೋ ತಪ್ಪಿದ್ರ. ಮತ್ತು ಜೈ ಉತ್ತರ ಕರ್ನಾಟಕ ಅಂದ್ರೆ ಜೈ ಉತ್ತರ ಕರ್ನಾಟಕ. ಭಾಳ ಮಂದಿ ಜೈ ಉತ್ತರ ಕರ್ನಾಟಕ ಜೈ ಉತ್ತರ ಕರ್ನಾಟಕ ಅಂದ್ರಿ. ಆಲ್ಮೋಸ್ಟ್ ಎಲ್ಲರೂ ಉತ್ತರ ಕರ್ನಾಟಕದವ್ರು ಅದಿರಿ. ಸರಿಯಾಗಿ ಉಗೀರಿ ಅವಳನ್ನ. ದುರಂಕಾರ ದುಮ್ಮಕ್ಕ ಹಾಕಿ ಮಾತಾಡ್ತಾಳ ಅವಳು. ದುರಂಕಾರ ಅಲ್ರಿ ಆಕಿ, ಅಷ್ಟು ಎಷ್ಟು ಉಗಿದ್ರು ಕಮ್ಮಿನೇ ಆಕಿಗೆ. ಇಷ್ಟು ಕೊಬ್ಬಿನ ಹೆಂಗ್ಸದ ಆಕಿ, ಅಷ್ಟು ಕೊಬ್ಬಿನ ಹೆಂಗ್ಸದ ಅವಳಿಗೆ. ಅಷ್ಟು ನಮ್ಮ ಉತ್ತರ ಕರ್ನಾಟಕ ಮಂದಿ ಏನು ಮಾಡಿತ್ತು ಸ್ನೇಹಿತರೆ ಹೇಳ್ರಿ, ನೀವೇ ಹೇಳ್ರಿ. ಸೂಪರ್ ಸಿಸ್ಟರ್, ಒಳ್ಳೆ ಮಾತು ಸಿಸ್ಟರ್ ಅಂತ ಕಮೆಂಟ್ ಹಾಕಿರಿ. Thank you. Super super ಅಂತ ಹಾಕಿರಿ. ಸೂಪರ್ ವಿಡಿಯೋ ಸಿಸ್ಟರ್, ಭಾಳ ಚಂದ ಮಾತಾಡಿರಿ, ವಿಡಿಯೋ ಮಾಡಿದ್ದೀರಾ ಅಂತ. Thank you so much. ಏನು ಇನ್ನೂ ಬುದ್ಧಿ ಬರಲಿಲ್ಲ ಅವಳಿಗೆ, ಇನ್ನೂ ಅಲ್ಲ ಆಕಿ ಸತ್ತು ಗೋರಿಗೆ ಹೋದ್ರೆ ಬುದ್ಧಿ ಬರಲ್ಲ ಸ್ನೇಹಿತರೆ. ಈಗ ಈಗ ಅಲ್ಲ ಆಕಿಗೆ ಸೂಪರ್ ಅಕ್ಕ ಇಷ್ಟಾದ್ರೂ ತನ್ನ ದುರಂಕಾರ ಬಿಟ್ಟಾಳ ಏನ್ರಿ? ಮತ್ತೆ ಏನ ಆಕಿ ತಂದೆ ಎಬ್ಸಾಡ್ರಿ. ಸೂಪರ್ ಸಿಸ್ಟರ್, ಸೂಪರ್ ವಿಡಿಯೋ ಅಕ್ಕ, super sister, thank you, thank you. ಅವಳು UK ಮಂದಿ ಬಗ್ಗೆ ಯಾಕೆ ಮಾತಾಡಬೇಕಿತ್ತು? ಅವಳ ಏನು ಬರೀ ಅನ್ಕೊಂಡು ಬಿಟ್ಟಿದ್ದಾಳೆ ಬೇವರ್ಸಿ. ಕಂಡಪಟ್ಟಿ ನಮ್ಮ ಉತ್ತರ ಕರ್ನಾಟಕ ಬೇವರ್ಸಿ. ನಾ UK ಮಂದಿ ಏನು ಮಾಡಿ, ಉತ್ತರ ಕರ್ನಾಟಕ ಮಂದಿ ಏನು ಮಾಡ್ತೀವಿ, ಉತ್ತರ ಕರ್ನಾಟಕ ಮಂದಿ ತಾಕತ್ ನೋಡ್ತೀನಿ ಆಕಿ. ಎಷ್ಟರ ಮಟ್ಟಿಗೆ ಇರ್ಬೇಕ್ರಿ ಆಕಿ ತಾಕತ್ತು. ವೈರಸ್ ನೀನು, ಕೊರೋನಾ ವೈರಸ್ ಹೆಂಗಿರುತ್ತೆ ಆ ಥರ ವೈರಸ್ ನೀನು. ಈ ವಿಡಿಯೋ ಆದಷ್ಟು ಆಕಿ ಶೇರ್ ಮಾಡಿ. ಅವಳು ಜಗಳ ಗಂಟಿ, ಜಗಳ ಗಂಟಿ ತನ್ನ ಪೂರ್ತಿ ಹಾಕಿರ್ಬೇಕು. ತನ್ನ ಮನ್ಯಾಗ ತನ್ನ ಗಂಡ ಮಕ್ಳುಗಳು ಜಗಳ ಮಾಡಬೇಕು. ಉತ್ತರ ಕರ್ನಾಟಕ ಮಂದಿಗಳು ಜಗಳ ಮಾಡಕ್ಕೆ ಉತ್ತರ ಕರ್ನಾಟಕ ಮಂದಿ ಆಕಿಗೆ ಏನಾರ ಆಕಿ ಉತ್ತರ ಕನ್ನಡ ಮಂದಿ ಉತ್ತರ ಕರ್ನಾಟಕ ಮಂದಿ ಯಾರನ್ನೂ ತೊಡವಾಕ ಹೋಗಲ್ಲ. ಅವ್ರು ತೊಡಿದವ್ರು ಮಾತ್ರ ಬಿಡಾಕ ಹೋಗಲ್ಲ ಸ್ನೇಹಿತರೆ. ಇದನ್ನ ತಲೆಯಾಗ ಇಟ್ಕೊಳಕ್ಕಿ. ಈ ವಿಡಿಯೋ ಆದಷ್ಟು ಆಕಿ ಶೇರ್ ಮಾಡಿ, ಆಕಿ ಸಬ್ಸ್ಕ್ರೈಬ್ ವಿಡಿಯೋ ಶೇರ್ ಮಾಡಿ ಇದನ್ನ. ಆಕಿದ ಏನು ರೇಟ್ ಅಮೌಂಟ್ ತಿಂದು ನಿಯತ್ತಾಗಿರ ನೋಡು, ಆಕಿ ವಿಡಿಯೋ ಶೇರ್ ಮಾಡಿದನ್ನ. ಸೂಪರ್ ವರ್ಡ್ಸ್ ಸಿಸ್ಟರ್ ಅಂತಂದ್ರೆ ನೋಡಿ, ನಾ ಸೂಪರ್ ವರ್ಡ್ಸ್ ಅಂದ್ರೆ ನಿಮ್ಮ ಮಾತುಗಳು ಸೂಪರ್ ಅಂದ್ರೆ ಎಲ್ಲರ ಮಾತು ಸೂಪರ್ ಅಂದ್ರೆ ನಾ ಏನು ಒಂದು ಕೆಟ್ಟ ಕಮ್ಮಿ ಒಂದು ಎದ್ರ ಬಗ್ಗೆನ ಮಾತಾಡಿಲ್ಲ ಈ ವಿಡಿಯೋದಲ್ಲಿ ಅಷ್ಟಕ್ಕಿ ಮಾತಾಡ್ತೀನಿ ನೋಡಿ. ಯಾಕಂದ್ರೆ ಅಷ್ಟು ಒಟ್ಟು ಉರಿಯಾಕತ್ತೈತಿ ನಮ್ಗೆ. ಆಕಿನ ಬಾಣತಿ ಸನಿ ಹಿಡ್ದೈತ್ರಿ. ಬಾಣತಿ ಸನಿ ಹಿಡಿದ್ರ ತನ್ನ ಪೂರ್ತಕ್ಕೆ ಹಿಡಿಬೇಕ್ರಿ. ಸನಿ ಇದು ಮಾಡ್ಕೊತ ಬಾಂತಿ ಆಕೆಗೆ ಬಾಂತಿ ಸನಿ ಇದ್ದಿದ್ದು, ಬಾಂತಿ ಸನಿ ಹತ್ತೈತ್ರಿ. ನೀವು ಅಂದಂಗ ಆಕಿ ಬಾಂತಿ ಸನಿ ಹತ್ತೈತ್ರಿ ಆಕೆಗೆ. ಉಣ್ಗೋಡವಲ್ರಿ. ದೇವ್ರಂತೂ ತನ್ನ ಕೊಟ್ಟನ ಏನ ಅಂತಾರಲ್ಲ, ತೊಡಿ ಮರಿ ಮಾಡಿ ತಿನ್ನೋ ಬಿಟ್ಟು ಸೊಕ್ಕು ತೋರ್ಸಾಕತ್ತಾಳ್ರಿ ಸೋಷಿಯಲ್ ಮೀಡಿಯಾದಲ್ಲಿ ಬಂದು. ಸೋಷಿಯಲ್ ಮೀಡಿಯಾದಲ್ಲೇ ಬಂದು ಸೋಷಿಯಲ್ ಮೀಡಿಯಾದಾಗನೇ ನಮ್ಮ ಉತ್ತರ ಕರ್ನಾಟಕ ತಾಕತ್ ನೋಡ್ಕೊತೀನಿ ಅಂತ ಆಕಿ ಎಷ್ಟ್ರ ಮಟ್ಟಿಗೆ ಇದ್ದಿರ್ಬೇಕ್ರಿ ಆಕಿ ದುಗ್ಗನಕ್ಕಿ. ಆಕಿನ್ ಬಿಡಬಾರ್ದ್ರಿ. ಎಸ್ ಸಿಸ್ಟರ್, ನಿಜ ದೊಡ್ಡವ ದೊಡ್ಡದಾಗೋದು, ಕಮೆಂಟು ಚಿಕ್ಕದಿಂದ ದೊಡ್ಡದಾಗೋದು. ಹೌದು, ದೊಡ್ಡ ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಯೂಟ್ಯೂಬರ್, ಚಿಕ್ಕ ಚಿಕ್ಕ ಯೂಟ್ಯೂಬರ್ ಅಂತಾಳ. ತಾಯಿನ ಒಮ್ಮೆ ದೊಡ್ಡ ಯೂಟ್ಯೂಬರ್ ಅಲ್ಲಿ ಸ್ನೇಹಿತರ ಆಕಿ ತಾಯಿ ಹೊಟ್ಟೆ ಹುಟ್ಟನ ದೊಡ್ಡಕಾಯಿ ಎಡಕತ್ ಬಿಟ್ಲು ಆಕಿ. ಹಾಂ, ಇದಕ್ಕೆ ಉತ್ತರ ಕೊಡ್ರಿ. ನಾನು ಅದ್ರ ಇನ್ನೊಂದು ಆಕಿ ಚಿಕ್ಕ ಚಿಕ್ಕ ಯೂಟ್ಯೂಬರ್ ಅಂತೇಳಿ ಹೆಂಗೆ ಹೇಳ. ಆಕಿಗೆ ಒಂದು ಪ್ರಶ್ನೆ ಕೇಳ್ತೀನಿ ರೀ, ಆಕಿಗೆ ಆದಷ್ಟು ವಿಡಿಯೋ ಶೇರ್ ಮಾಡಿರಿ ಇದನ್ನು. ತಾಯಿ ಹೊಟ್ಟೆ ತಾನು ಹುಟ್ಟಿದಾನೆ ಏನು ಅಡ್ಡಾಡಕತ್ ಬಿಟ್ಲು ಏನ್ರಿ ಆಕಿ? ಬಡ ಬಡ ಬಡ. ನಾವು ಚಿಕ್ಕ ಯೂಟ್ಯೂಬರ್ ದೊಡ್ಡ ಮನಸ್ಸಿದ್ದವರು, ಅವರಂಗೆ ಮೂರು ಬಿಟ್ಟು ಮಾತಾಡಕತ್ತಿಲ್ಲ, ನಮಗೆ ಬರಲ್ಲ. ನೀವು ಹೇಳೋದು ಮಾತು ಸರಿಯಾಗಿದೆ. ಹೌದು, ಪ್ರತಿಯೊಬ್ಬರು ನೀವು ಹೇಳೋ ಮಾತು ಸರಿ ಇಲ್ಲ ಅಂತ ಒಬ್ಬರ ಕಮೆಂಟ್ ಆಯ್ತಾ ಹುಡುಕ್ಯಾಡ್ರಿ, ಬೇಕಾದ್ರೆ ನೀವು ಹುಡುಕ್ಯಾಡ್ರಿ. ನಾನು ಪ್ರತಿಯೊಂದು ಎಷ್ಟು ತಾಳ್ಮೆ ಅಂತ ಮಾತಾಡೀನಿ ಆಕಿಗೆ. ಆದರೂ ನನಗೆ ಅವ್ರ ಯೂಟ್ಯೂಬ್ನ್ಯಾಗ ಏನು ನಿಮ್ಮ ಬಗ್ಗೆ ಯೂಟ್ಯೂಬ್ ಆಯ್ತು, ಆಕಿ ಚಾನಲ್ಗೆ ಹೋಗಿ ಕಚ್ಚಡ ಯೂಟ್ಯೂಬರ್ ಅಂತೀರಿ. ನಾವೆಲ್ಲ ಯೂಟ್ಯೂಬ್ ಮಾಡೋರು, ಆಕಿ ಒಬ್ಬೇಕೇ ಯೂಟ್ಯೂಬರ್ ರೀ. ನಾವೆಲ್ಲ ಉಳ್ಕೆದವ್ರು ಯೂಟ್ಯೂಬ್ ಮಾಡ್ತಲ್ಲ, ಅವರೆಲ್ಲ ಕಚ್ಚಡ ಯೂಟ್ಯೂಬರು. ಆಕಿ ಒಬ್ಬ ತಾನೇ ಕಚ್ಚಡ ಯೂಟ್ಯೂಬರ್ ಐತಿ, ಅದು ತಲೆಯಾಗಿಲ್ಲದು. ನಾ ಕಚ್ಚಡ ತಾ ಕಚ್ಚಡ ಯೂಟ್ಯೂಬರ್ ಇದ್ದಕ್ಕೂ ಮಂದಿಗೆ ಅಂತೈತ್ರಿ. ನಮ್ಮ ಬಗ್ಗೆ ನಾವು ಹೆಮ್ಮೆ ಪಡಬಾರ್ದು, ನಾಲ್ಕು ಮಂದಿ ನೋಡಿ ನಮ್ಮ ಬಗ್ಗೆ ಹೆಮ್ಮೆ ಪಡಬೇಕು. ನಾವು ನಾಲ್ಕು ಮಂದಿ ಬಾಯಾಗಿರ್ಬೇಕು. ನಮ್ಮ ಬಾಯಾಗ ನಾನೇ ಗ್ರೇಟ, ನಾನೇ ಶ್ರೇಷ್ಠ, ನಾನೇ ಎಲ್ಲ, ನನ್ನ ನಿಂತನೇ ಎಲ್ಲ ಅಂತ ನಾವು ಅನ್ಕೊಂಡ್ರೆ ಅದು ಎಲ್ಲ ಜೀರೋ. ನಾವೇನು ಅನ್ಕೋಬಾರ್ದು, ನಾವು ಇರಂಗೆ ಇರಬೇಕು. ನಾಲ್ಕು ಮಂದಿ ಬಾಯಾಗ ಬರ್ತಾ ನಾವು ಏನು ಹೌದು, ನಾವು ಕರೆಕ್ಟ್ ಅದೀವೋ ತಪ್ಪದೀವೋ ಅನ್ನೋದು ನಾಲ್ಕು ಮಂದಿ ಬಾಯಾಗ ಬರ್ತಾ. ಆಕೆ ಇಲ್ಲ, ಎಲ್ಲನೂ ನಾನೇ, ಎಲ್ಲನೂ ನಾನೇ, ನಂದೇ ಎಲ್ಲ ಅಂತಾಳ. ಮತ್ತು ಕಚ್ಚಡ ಯೂಟ್ಯೂಬರ್ ತಾನು ಅದಾಳ, ಮಂದಿಗೆ ಹೇಳ್ತಾಳ. ಹಾಂ, ಚಿಕ್ಕ ಚಿಕ್ಕ ಯೂಟ್ಯೂಬರ್, ಚಿಕ್ಕ ಯೂಟ್ಯೂಬರ್ ತಾಕ ಎಷ್ಟು ನೇಯ ನೀವು ವಿನಯತಿ ಎಷ್ಟೈತಿ ಗೊತ್ತಾ? ನಿಂತಾಕೇನೆ ದುರಂಕಾರ ಕೊಬ್ಬಿದ್ದ ಎಣ್ಣೆ ನೀನು. ಉತ್ತರ ಕರ್ನಾಟಕ ಅಂದ್ರೆ ಏನಂತ ತಿಳ್ಕೊಂಡಾಳಿ ಆಕಿ? ಜೈ ಉತ್ತರ ಕರ್ನಾಟಕ. ನೀವೆಲ್ಲರೂ ಹೇಳಿ, ಎಲ್ಲರೂ ಇದಷ್ಟು ವಿಡಿಯೋ ಶೇರ್ ಮಾಡಿ, ಎಲ್ಲರಿಗೂ ತಲುಪಬೇಕ್ರಿ ವಿಡಿಯೋ. ಹಂಗೆ ಉತ್ತರ ಕರ್ನಾಟಕ ಮಂದಿ ಎಲ್ಲರೂ ಎದ್ದು ನಿಂತಾಗ ಎಲ್ಲಿ ಸೋಷಿಯಲ್ ಮೀಡ್ಯಾದಲ್ಲಿ ಬಂದು ಉತ್ತರ ಕರ್ನಾಟಕ ಮಂದಿ ನೋಡ್ಕೋತೀನಿ, ತಾಕತ್ ನೋಡ್ಕೋತೀನಿ ಅಂತ ಹೇಳಕ್ಕೆ ಏನೋ ಒಂದು ಹಿಂಗೆ ಟಸ್ ಪುಸ್ ಇಂಗ್ಲೀಷ್ನಾಗ ಹೇಳ್ತಾರೆ, ನಂಗೆ ಆ ಥರ ಬರಲ್ಲ. ಉತ್ತರ ಕರ್ನಾಟಕ ಮಂದಿ ನೋಡ್ಕೋತೀನಿ ಅಂತ ಹೇಳಾಕಿ ಬಂದು ಕೇಳಿ ನೋಡ್ಕೊಲೇಬೇಕ್ರಿ. ಒಳ್ಳೆ ಬಂದು ರಿಟರ್ನ್ ಸೋಷಿಯಲ್ ಮೀಡ್ಯಾದಲ್ಲೇ ಉತ್ತರ ಕರ್ನಾಟಕ ಮಂದಿ ತಪ್ಪಾಗೈತೆ ಅಂತ ಆಕಿ ಅನ್ಲೇಬೇಕ್ರಿ. ಅಲ್ಲಿ ತನಕ ಯಾರೂ ಬಿಡಬೇಡ್ರಿ, ವಿಡಿಯೋ ಮಾಡಿರಿ ಇದ್ರ ಬಗ್ಗೆ. ಬಿಸಿ ರೊಕ್ಕ ಹಾಕು, ಬಿಸಿ ರೊಟ್ಟೆ ಹಾಸಿ ಕರೆದು ತಿಂದ ಬೆಳೆದ ಉತ್ತರ ಕರ್ನಾಟಕ ಮಂದಿ ರೊಟ್ಟಿ ತಟ್ಟಿದಂಗೆ ಅಕ್ಕಿ ಅಕ್ಕಿ ತಟ್ಟಿ ಬಿಡ್ರಿ. ಹೌದ್ರಿ, ಅಕ್ಕಿ ರೊಟ್ಟಿ ಹೆಂಗೆ ತಪ್ ದಬ್ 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 ಬಡಿತೀರಿ ಹಂಗೆ ಹಾಕಿ ಉತ್ತರ ಕರ್ನಾಟಕ ಮಂದಿ ಎಲ್ಲರೂ ಹಾಕಿ ತಟ್ಟಿ ಕಳಿಸ್ಬಿಡ್ಬೇಕ್ರಿ ಆಕಿಗೆ. ಸೊಕ್ಕು ರೀ ಆಕಿದು ಸೊಕ್ಕು, ತಲೆ ತೆಗಡ ಬಿಟ್ಟರೆ ತೆಗೆದು ಬಿಟ್ಟರೆ ಸತ್ತು ಹೋಗಿ, ಹಾಂ ತೆಗೆದು ಬಿಟ್ರೆ ಸತ್ತು ಹೋತಾಳ್ರಿ ಆಕಿ. ಹೌದು, ಅವ್ರು ಹಾಕಿದ ಕಮೆಂಟ್ ಇಂಗ್ಲೀಷ್ನಾಗ ಹಾಕ್ಯಾರ. ತೆಗೆದು ಬಿಟ್ಟರೆ ಸತ್ತು ಹೋಗಿ ಪ್ಯಾಕೆಟ್ ಫುಡ್ಡು ತಿಂದು ಪಾರಂ ಕೋಳಿ, ಪಾರಂ ಕೋಳಿಕಿಂತ ಲಾಯಕ್ಕಿಲ್ರಿ ಈಕಿ. ಪಾರಂ ಕೋಳಿ ಅಷ್ಟು ಪಾರಂ ಕೋಳಿ ತಾಕ ಅಷ್ಟು ತಾಕತ್ತು ಐತೆ ಅಂದ್ರೆ ನಮಗೆ ಉತ್ತರ ಕರ್ನಾಟಕ ಮಂದಿ ತಾಕತ್ತು ನೋಡ್ತೀನಿ ಅಂದ್ರೆ ತಟ್ಟಿ ತಿಂದು ರೊಟ್ಟಿ ರೀ, ಇದು ಗಟ್ಟಿ ಮುಟ್ಟು ಶಕ್ತಿ ರೊಟ್ಟಿದು ಉತ್ತರ ಕರ್ನಾಟಕ ಮಂದಿ ರೊಟ್ಟಿ ತಿಂದು ಮಂದಿ ನೋಡ್ಕೋಬೇಕ್ರಿ ಆಕಿನ. ಉತ್ತರ ಕರ್ನಾಟಕ ಬಗ್ಗೆ ಮಾತಾಡಿದರೆ ಬರ್ತಾವು ಮುಂದೆ ತಿಳ್ಕೊರಿ ನೀವು ಅವ್ರು ಮಾತಾಡಿದ್ದು. ಸೂಪರ್ ಸಿಸ್ ಅಂತ, super, thank you, thank you. ಅವಳದು ದಿಮಾಕ ಭಾಳ ಐತ್ರಿ, ಸೊಕ್ಕಿನ ಹೆಣ್ಣು ಅವಳು ಸಿಸ್ಟರ್. ಅದೇ ಈ ಸೊಕ್ಕಿನ ತನ್ನ ಆಕಿನ ಸೊಕ್ಕು ಆಕಿನ ತಿಂತೈತೆ ನೋಡ್ರಿ, ನಮ್ಮ ಸೊಕ್ಕು ನಮ್ಮನ್ನೇ ತಿಂತೈತೆ ಅಂತ ನಾ ಎಂದೋ ಪ್ರತಿಯೊಂದು ವಿಡಿಯೋದಾಗ ಹೇಳ್ತಿದ್ದೆ. ನಮ್ಮ ಸೊಕ್ಕು ನಮ್ಮ ದಿಮಾಕ ಅಹಂಕಾರ ಇದ್ರೆ ನಮ್ಮನ್ನೇ ತಿಂತೈತೆ ಅದು, ಮತ್ತೆ ಇನ್ನೊಬ್ರನ್ನ ಯಾರೂ ತಿನ್ನಲ್ಲ ಅಂತ ಹೇಳ್ತಿದ್ದೆ. ಈಕಿಗೆ ಬಂದೈತೆ ನೋಡ್ರಿ ರಿಟರ್ನ್ ಜಂಬ ಭಾಳ. ಜೈ ಉತ್ತರ ಕರ್ನಾಟಕ ಅಂತ ಕಮೆಂಟ್, ಭಾಳ ಮಂದಿ ಜೈ ಉತ್ತರ ಕರ್ನಾಟಕ, ಜೈ ಉತ್ತರ ಕರ್ನಾಟಕ ಅಂದ್ರಿ, ಭಾಳ ಖುಷಿ ಆಯ್ತು ನನಗೆ. ನಿಮ್ಮ ಮಾತಾಡಿದ್ದು ಒಳ್ಳೆಯದು, ಬಟ್ ಯಾರು ಯಾರಂದ್ರು ಯಾಕಂದ್ರು ಅಂತ ತಿಳಿಲಿಲ್ಲ. ಎರಡನೇ ವಿಡಿಯೋ ಹಾಕಿ ನೋಡಿ, ಯಾರಿಗೆ ಯಾರು ಜಗಳ ಆಯಿತು ಏನು ಅಂತ ಅಂತ ಎರಡನೇ ವಿಡಿಯೋ ಹಾಕಿ ನೋಡ್ಕೊಂಬನ್ನಿ. ಒಳ್ಳೆಯದನ್ನೇ ಹೇಳಿದ್ದೀರಾ ಅಕ್ಕ, thank you. Super ಅಕ್ಕ, ಸೂಪರ್ ಅಕ್ಕ, ಒಳ್ಳೆ ಮಾತಾಡಿದ್ದೀರಾ ಅಕ್ಕ, ಅಂಥವರಿಗೆ ಹಾಗೆ ಮಾತಾಡಬೇಕು. ಧಮಕಿ ಅವಳು ಅಕೌಂಟ್ಗೆ ರಿಪೋರ್ಟ್ ಮಾಡಿ ಆಯಿತು. ಧಮಕಿ ಅವಳದು ಅಕೌಂಟಿಗೆ ರಿಪ್ಲೈ ಮಾಡಿ ಆಯಿತು, ಕಂಪ್ಲೇಂಟ್ ಕೊಟ್ಟ ಅಂತ್ರಿ. ಎಲ್ಲ ಹೋಗಿ ರಿಪೋರ್ಟ್ ಮಾಡಿ ಅವಳ ಅಕೌಂಟ್ಗೆ. ಹ್ಞೂ, ಹಂಗಂದ್ರೆ ಅವಳ ಅಕೌಂಟಿಗೆ ಅವಳು ಇದು ಅವಳ ಅಕೌಂಟಿಗೂ ಎಲ್ಲ ರಿಪ್ಲೈ ಮಾಡಿರ್ತಾರೆ. ಅವ್ರ ಚಾನಲ್ ಕಚ್ಚಡ ಯೂಟ್ಯೂಬರ್ ಅದಾಳ್ರಿ ಆಕಿ, ಆಕಿನ ಚಾನಲ್ಗೆ ಹೋಗಿ ವಿಡಿಯೋ ನೋಡಿ ನಾವು ಕಮೆಂಟ್ ಬಾಕ್ಸ್ ಹಾಕ್ಬೇಕಂದ್ರೆ ಕಮೆಂಟ್ ಬಾಕ್ಸ್ ಆಫ್ ಇಟ್ಕೊಂಡಾಳ್ರಿ ಆಕಿ. ಯಾಕೆ ತಾಕತ್ತಿದ್ರೆ ದಮ್ ಇದ್ದೇಕಿ ಯಾಕೆ ಕಮೆಂಟ್ ಬಾಕ್ಸ್ ಆಫ್ ಇಟ್ಕೋಬೇಕು ನೀವೇ ಹೇಳ್ರಿ. ನೀವು ಹೇಳೋದು ಕರೆಕ್ಟ್ ರೀ, ಕಮೆಂಟ್ ಬಾಕ್ಸೇ ಆಫ್ ಐತೆ ಆಕಿದು. ಸೊಕ್ಕಿನೇನು ಅಂತ ಭಾಳ ಮಂದಿ ಕಮೆಂಟ್ ಹಾಕಿರಿ. ಪೊಲೀಸ್ ಕಂಪ್ಲೇಂಟ್ ಕೊಡ್ತಾ ಅಂತೆ ಸಿಸ್ ನೋಡಿ ಅಂತ. ಪೊಲೀಸ್ ಕಂಪ್ಲೇಂಟ್ ಬಿಟ್ಟು ಎಲ್ಲ ಎಲ್ಲ ಕಂಪ್ಲೇಂಟ್ ಕೊಡ್ರಿ, ಎಲ್ಲ ನಮಗೆ ಗೊತ್ತೈತಿ. ಹಾಂ, ಉತ್ತರ ಕರ್ನಾಟಕ ಮಂದಿ ಬಗ್ಗೆ ಮಾತಾಡಿ ಯಾರು ಸುಮ್ಮನಿರ್ತಾರೇನ್ರಿ? ಕೊಳ್ಳಕ್ಕಿ ಶಬಾಷ್ ಸಾವಿತ್ರಿ ಅಂತಂದಿರಿ, thank you so much. Hi ಅಕ್ಕ, ಅಕ್ಕ ಅಕ್ಕಿ ಕಂಪ್ಲೇಂಟ್ ಕೊಡ್ತಾ ಅಂತ ಅಕ್ಕ ಅಕ್ಕಿ ಕಂಪ್ಲೇಂಟ್ ಕೊಡ್ತೀ ಅಂತ ಎದುರಿಸಿದಾಳೆ. ಎಷ್ಟು ದಿಮಾಕು ಸೊಕ್ಕು ಅವಳಿಗೆ, ಕಂಪ್ಲೇಂಟ್ ಕೊಡ್ತೀನಿ ಅಂತ ಎದುರಿಸ್ತಾಳಂತ್ರಿ. ಕೊಳ್ಳಕ್ಕೆ ಎಷ್ಟು ಮಂದಿ ಇವಾಗ ಫಸ್ಟು ಮೂರು ಮಂದಿ ವಿಡಿಯೋ ಮಾಡಿದರು, ಯಾರು ಜಗಳ ಮಾಡಿದರು, ಯಾರು ತಪ್ಪು ಯಾರು ಒಪ್ಪು ಅಂತ ವಿಡಿಯೋ ಮಾಡಿದರು. ಅವ್ರು ಮೂರು ಮಂದಿ ತಪ್ಪು ಒಪ್ಪು ಬಗ್ಗೆ ವಿಡಿಯೋ ಮಾಡಿದರು. ಮತ್ತು ಚಿಕ್ಕ ಚಿಕ್ಕ ಯೂಟ್ಯೂಬರ್ ಅಂತ ಮಾಡಿದ್ಲು, ಅದು ಮೂರು ವಿಡಿಯೋ ಮಾಡಿದರು. ಇವಾಗ ನಾಲ್ಕನೇ ವಿಡಿಯೋ ನಂದು ಉತ್ತರ ಕರ್ನಾಟಕ ಮಂದಿ ಬಗ್ಗೆ ಮಾತಾಡಿ ನಾಲ್ಕನೇ ವಿಡಿಯೋ ನಾ ಮಾಡಿದ್ವಿ. ಈ ನಾಲ್ಕು ವಿಡಿಯೋ ಆಗ್ಯಾವ್ರಿ. ನಾಲ್ಕು ಜನ ಮತ್ತು ಉತ್ತರ ಕರ್ನಾಟಕ ಮಂದಿ ಬಗ್ಗೆ ಮಾತಾಡ್ತೀಯ ಅಂತ ವಿಡಿಯೋ ಮಾಡ್ಯಾರ. ಇನ್ನೂ ವಿಡಿಯೋ ಬರ್ತಾವ್ರಿ ಆಕಿಗೆ. ಅವಳಿಗೆ ಅಹಂಕಾರ ಜಾಸ್ತಿ, ಅಹಂಕಾರ ತನ್ನ ಪೂರ್ತಿ ಆಕಿರ್ಬೇಕು. ಅವಳ ಕಮೆಂಟ್ ಬಾಕ್ಸ್ ಆಫ್ ಮಾಡಿಕೊಂಡು ಸಿಸ್ಟರ್ ಈಗ ಮೇಲೆ ಡ್ರಾಪ್ ಆಗೈತೆ ಅವಳಿಗೆ. ನೋಡಿ, ಕಮೆಂಟ್ ಬಾಕ್ಸೇ ಆಫ್ ಮಾಡ್ಕೊಂಡ ಅಂದ್ರೆ ಆಕಿ ಫುಲ್ ಉತ್ತರ ಕರ್ನಾಟಕ ಮಂದಿ ತಾಕತ್ ನೋಡಾಕಿ ಮುಕ್ಕುಳು ಹರಿದು ಹೋಗೈತ್ರಿ, ಆಮ್ರಾಗೈತಿ. ಏನ ಅಂತಾರಲ್ಲ, ಉತ್ತರ ಕರ್ನಾಟಕ ಮಂದಿ ಕಟಕ್ ರೊಟ್ಟಿ, ಬ್ಯಾಳೆ ಸಾಂಬಾರು, ಉಳ್ಳಾಗಡ್ಡಿ ತಿಂದು ಮಂದಿ ಐತಿದು. ಆಕಿದ ಆಮ್ರ ಆಗೈತ್ರಿ, ಈಗ ಹಳಿ ಸಾಂಬ್ರ ಆಗೈತಿ. ಕರ್ಮ ಬಿಡಲ್ಲ ಬಿಡಲ್ಲ ಸಿಸ್ ಕಡೆಯದ ಅವಳಿಗೆ. ಹೌದು, ಕರ್ಮ ರಿಟರ್ನ್, ಕರ್ಮ ರಿಟರ್ನ್. ಪಾಪ ಮಕ್ಳು ಏನು ಮಾಡ್ಯಾವ್ರಿ? ಕಸ್ಟಮರ್ ಮಕ್ಳಿಗೆ ಮಾತಾಡ್ಯಾರ, ಏನು ನಿಮ್ಮ ಮಕ್ಳಿಗೆ ದೇವ್ರು ನೋಡ್ಕೊಲೇಬೇಕು, ನೀನು ನೋಡ್ಕೊಲಿ, ನಿನ್ನ ಮಕ್ಳಿಗೆ ನೋಡ್ಕೋಬಾರ್ದು. ನಾ ಈ ಮಾತು ಹೇಳ್ತೀನಿ ಸ್ನೇಹಿತರೆ, ನಾನು ಈಕಿಗೆ ನೋಡ್ಕೋಬೇಕ್ರಿ. ಮಕ್ಳು ಏನು ಮಾಡಿರ್ತಾವ್ರಿ? ಮಕ್ಕಳ ನೀನು ಬಟ್ಟೆ ಕೊಟ್ಟೇಕಿ ತೊಗೊಂಡಾಕಿ, ತೊಗೊಂಡವ್ರು ಇನ್ನೊಬ್ರು, ಅವ್ರ ಮಕ್ಳು ಏನು ಮಾಡಿರ್ತಾರೆ ನಿನಗೆ? ಅವ್ರ ಮಕ್ಳಿಗೆ ಯಾಕೆ ಮಾತಾಡಿದ್ ನೀನು? ಮಾತಾಡಿ ರೈಶ್ ನಿನಗೆ ಸರಿ. ಅವ್ರ ಬಗ್ಗೆ, ಅವ್ರ ಮಕ್ಳ ಬಗ್ಗೆ ಮಾತಾಡೋದು ಇದು ಇಲ್ಲ ನಿನಗೆ. ಮಾತಾಡೋ ಯೋಗ್ಯತೆನಿಲ್ಲ, ಅನ್ನೋ ಯೋಗ್ಯತೆನಿಲ್ಲ. ಜೈ ಉತ್ತರ ಕರ್ನಾಟಕ ಅಂತ ಕಮೆಂಟ್ ಹಾಕಿ. ಸುಮ್ಮನೆ ಪ್ರಾಬ್ಲಮ್ ಮಾಡ್ಕೋತಾರಿ ಅವಳು. ಸೊಕ್ರಿ ಅವಳು, ಪ್ರಾಬ್ಲಮ್ ಸುಮ್ಮನೆ ಮಾಡ್ಕೊಳಲ್ಲಕಿ, ಸೊಕ್ಕು ಮಾಡ್ಕೊಳಕತ್ತೈತ್ರಿ. ಅವರ ಮಕ್ಕಳ ಬಗ್ಗೆ, ಅವರು ಬಟ್ಟೆ ಬಗ್ಗೆ, ಅವರ ಮಾತಿನ ಮಾತಾಡಿ. ಯಪ್ಪ ದೇವ್ರೇ, ಎಷ್ಟು ಅಹಂಕಾರ ಅವಳಿಗೆ ನೋಡಿ. ಇಲ್ಲೇ ನೀವೇ ಕಮೆಂಟ್ ಹಾಕಿರಿಲ್ರಿ, ಅವ್ರ ಬಟ್ಟೆ ಬಗ್ಗೆ, ಅವ್ರ ಮಕ್ಕಳ ಬಗ್ಗೆ, ಅವರ ನಮ್ಮ ಮಾತಿನ ಬಗ್ಗೆ. ನಾ ಮಾತಾಡ್ತಿರ್ತೀನಿ, ನನ್ನ ಮಾತಿನ ಬಗ್ಗೆ ಮಾತಾಡ್ಯಾರ. ತನ್ನ ಮಾತು ನೋಡ್ಕೊರಿ, ತನ್ನ ಮಾತು ನೋಡ್ಕೊರಿ. ಚಿಟ್ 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 ಚೀರ್ದಾಗ ಮಾತಾಡ್ತಾ ಆಕಿ ಮಾತಿನ ಬಗ್ಗೆ ನಾ ಅನ್ಬಾರ್ದು. ಆ ಥರ ಇನ್ನೊಬ್ರ ಮಾತಿನ ಬಗ್ಗೆ ದೇವ್ರು ಕೊಟ್ಟಿದ್ದು ಇದು ರೀ, ದೇವ್ರು ಕೊಟ್ಟಿದ್ದು ಜನ್ಮ ಇರ್ತೈತಿ, ದೇವ್ರು ಕೊಟ್ಟಂಗೆ ಇರ್ತಾರೆ ಇವೆಲ್ಲ ಮನುಷ್ಯ. ನಾವೊಂಥರ ಮಾತಾಡ್ರಿ, ಇನ್ನೊಬ್ರು ಇನ್ನೊಂಥರ ಮಾತಾಡ್ತಾರೆ. ಅವ್ರ ಮಾತಿನ ಬಗ್ಗೆ ಮತ್ತು ಅವ್ರ ಮಕ್ಕಳ ಬಗ್ಗೆ ಯಾಕೆ ರೀ ಸ್ನೇಹಿತರೆ, ನೀವೇ ಹೇಳ್ರಿ. ಅವ್ರ ಮಕ್ಳು ಏನು ಮಾಡಿರ್ತಾರೆ? ಸೀರೆ ಕೊಟ್ಟೆಗೆ ತಾನು ತೊಗೊಂಡಾಕಿ ಅವ್ರ ಅವ್ವ ಇರ್ತಾರೆ, ಅವ್ರ ಅವ್ವ ಮಾತಾಡ್ರಿ. ಅವ್ರ ಮಕ್ಳನ್ನ ದೇವ್ರ ಸಮಾನ, ಮಕ್ಕಳು ನಡ್ಬಾರ್ಕ ಎಳಿಬಾರ್ದಿಲ್ರಿ. ಇದ್ರಾಗ ಭಾಳ ಅನ್ಯಾಯ ಅನ್ಯಾಯ ಅನಿಸ್ತು ನನಗೆ. ನಿಮ್ಮ ಲಾಗ್ ನಾನು ಇವತ್ತೇ ನೋಡ್ತೀನಿ, ನೈಸ್ ಲಾಗ್, ಬಟ್ ನಿಧಾನ ಮಾತಾಡಿ, ನಿಧಾನ ಮಾತಾಡಿ ಆ್ಯಂಡ್ ಒಂದು ಮಾತು ರಿಪೀಟ್ ಮಾಡಬೇಡಿ. Thank you so much. Okay, ನೀವು ಹೇಳಿರಲ್ಲ ನಿಧಾನ ಮಾತಾಡ್ರಿ, ಒಂದು ಒಳ್ಳೆ ಮಾತು ರಿಪೀಟ್ ಆತಾವಂತ. ಸಾರಿ, ನಾನು ರಿಪೀಟ್ ಮಾಡ್ಕೊಂಡಿದ್ದಕ್ಕೆ. ಚಪ್ಪಾಳೆ ಚಪ್ಪಲ್ ತಗ್ಗೋದು ಹೊಡಿಬೇಕು, ಚಪ್ಪಲ್ ತೊಗೊಂಡು ಹೊಡಿಬೇಕು ಆಕಿಗೆ. ಭಾಳ ಇಂಗ್ಲೀಷ್ನಾಗ ಕಮೆಂಟ್ ಬಂದ. ಯಾಕೆ ಹೊಸ್ದಾಗಿ ಯೂಟ್ಯೂಬರ್ ನೋಡ್ಯಾರಲ್ಲ, ಹಿಂಗಾಗಿ ಹೊಸ್ದಾಗಿ ಜನ ನೋಡ್ಯಾರಲ್ಲ. ಚಪ್ಪಲ್ ತೊಗೊಂಡು ಹೊಡಿಬೇಕು. ಹೊಡೆದ್ರನ್ನ ಆಕಿಗೆ ಆಕಿನ ಕರ್ಮ ತೊಳೆಯಲ್ಲ ಸ್ನೇಹಿತರೆ, ಹೊಡೆದ್ರು ತೊಳೆಯಲ್ಲ. ಆಕಿ ಚಪ್ಪಲ್ ತೊಗೊಂಡು ಹೊಡ್ಸ್ಕೊಳಕ್ಕಿಂತ ಆಕಿಗೆ ಮನಸ್ಸು ಪೆಟ್ಟಾಗ್ಬೇಕು ಆಕಿಗೆ. ಉತ್ತರ ಕರ್ನಾಟಕ ಮಂದಿ ಯಾಕೆ ನಾನು ಅನ್ಯಪ್ಪ ಉತ್ತರ ಕರ್ನಾಟಕ ಅಂತ ಆಕಿ ಬಾಯಾಗ ಇನ್ನೇನು ಬರ್ಬೇಕಂದ್ರೆ ಆಕಿ ನಡಿಗೆ ಸಾಯ್ಬೇಕ್ರಿ, ಆ ಥರ ಮಾಡ್ಬೇಕು ಆಕಿಗೆ. ಹಾಂ, ಸಖತ್ತಾಗಿ ಮಾತಾಡಿದ್ದೀರ, thank you so much. Correct report ಮಾಡಿ, ಅದೇನಿದೆ ಅವರವರ ಮಾತು ಮಾಡಿ. ಹಾಂ, ಕರೆಕ್ಟ್ ರಿಪೋರ್ಟ್ ಮಾಡಿ, ಅದೇನಿದೆ ಅವರವರು ಮಾತಾಡಿ ಬಗೆಹರಿಸ್ಕೋಬೇಕಿತ್ತು. ಬಟ್ ಉತ್ತರ ಕರ್ನಾಟಕ ಜನ ಅಂತ ಹೇಳ್ಬಾರ್ದು, ತಪ್ಪು. ಹೌದಿಲ್ಲ ಸ್ನೇಹಿತರೆ? ಈಗ ಏನಿರ್ತ್ರಿ, ಕಸ್ಟಮರ್ ಕೊಟ್ಟೋರ್ದು ತಮ್ಮ ತಮ್ಮ ಏನು ಜಗಳ ತಾವು ಮಾತಾಡ್ಕೊಂಡು ಬಗೆಹರ್ಸ್ಕೊಂಬಿಟ್ಟು ಹೊಂಟೆ ಹೋಗ್ತಿರ್ತೀವಿ. ಸೋಷಿಯಲ್ ಮೀಡ್ಯಾದಲ್ಲಿ ಎಲ್ಲಿ ಬರಬೇಕು? ಓಲಿ ಪಾಪ ಈಗ ಅದು ಸೀರೆ ಕೊಟ್ಟಿದ್ದು ಆಯ್ತು. ಇನ್ನೊಂದು ವಿಡಿಯೋದಾಗ ಹೇಳಿಲ್ಲ ನಾ, ಒಳ್ಳೆ ಮಳೆ ಹೇಳಿದ್ರೆ ಅದೇ ಮತ್ತೆ ರಿಪೀಟ್ ಆಗುತ್ತೆ. ಸೀರೆ ಕೊಟ್ಟಿದ್ದಕ್ಕೆ ಅಲ್ಲೇ ಮಾತಾಡ್ಕೊಂಡು ಮುಗಿಸಿದ. ಈಗೇನೋ ನಾ ಯೂಟ್ಯೂಬರ್ ಆದ್ರೆ ಸೀರೆ ತೊಗೊಂಡಿರ್ತೀನಿ ನಾನು. ಈಗ ಮಿಶೋ ಒಳಗೆ ತೊಗೊಂಡಿರ್ತೀವಿ ರೀ, ಯಾವುದೇ ಬಟ್ಟೆಯಲ್ಲಿ ಒಳ್ಳೇದೈತೆ ಅಂತ ಹೇಳ್ತೀವೋ, ಕೆಟ್ಟ ಐತೆ, ಸುಮಾರಿದ್ರೆ ಸುಮಾರು ಅಂತ ಹೇಳ್ತೀವಿ, ಚಲೋ ಚಲೋ ಅಂತ ಹೇಳ್ತೀವಿ. ಆ ಥರ ಅವ್ರು ಯೂಟ್ಯೂಬ್ನ್ಯಾಗ ಹೇಳ್ಯಾರ. ಎಲ್ಲ ನೀವು ಯೂಟ್ಯೂಬ್ ವಿಡಿಯೋ ಡಿಲೀಟ್ ಮಾಡಿದ್ರೆ ನಾನು ನಿಮ್ಮ ರೊಕ್ಕ ವಾಪಸ್ ಹಾಕ್ತೇನೆ. ಆದರೂ ವಿಡಿಯೋ ಡಿಲೀಟ್ ಮಾಡ್ಯಾರ. ಅವ್ರದ್ದು ಏನು ತಪ್ಪೈತ್ರಿ? ಈಕಿದು ಎಷ್ಟು ಮಾತಾಡ್ಯಾರ ಅಂದ್ರೆ ಅವ್ರ ಮಕ್ಳಿಗೆ, ಅವ್ರ ತಾಯಿಗೆ, ಅವ್ರ ಬಟ್ಟೆ ಬಗ್ಗೆ, ಅವ್ರ ಮಾತಿನ ಬಗ್ಗೆ. ಅಯ್ಯಪ್ಪ, ಇಂಥ ಹೆಂಗ್ಸ್ನ ಎಲ್ಲಿ ನೋಡಿಲ್ಲ ಸ್ನೇಹಿತರೆ ನಾನು. ಸಿಸ್ ಬಿಡಿ, ಅವಳ ಸರಿ ಇಲ್ಲ, ಅಕ್ಕಿ ತನ್ನ ಪೂರ್ತಕ್ಕಿರ್ಬೇಕ್ರಿ, ನಮ್ಗೆ ಯಾಕೆ ಮಾತಾಡಬೇಕು? ಗುಡ್ ಇನ್ಫಾರ್ಮೇಷನ್ ಸಿಸ್ಟರ್, ಊಟ ಆಯ್ತಾ? ಊಟ thank you. ಯಾರ್ದು ಜಗಳ, ಯಾರು ಜಗಳ ತಿನ್ನ ಜಗಳ ಗೊತ್ತೇ ಇಲ್ಲ ಸ್ನೇಹಿತರೆ. ಅಷ್ಟೋ ಮಂದಿ ನನ್ನ ವ್ಯೂವರ್ಸ್ ಇವರು ಡೈಲಿ ಕಮೆಂಟ್ ಹಾಕ್ತಾರೆ, ಡೈಲಿ ವಿಡಿಯೋ ನೋಡ್ತಾರೆ, ಯಾರು ಜಗಳ ಅಂತ ಕಳ್ಸ್ಯಾರ. ಇಲ್ಲ ರೀ, ಜಗಳ ನಡ್ದೈತೆ ನೋಡಿ ಯೂಟ್ಯೂಬರ್ ಜಗಳ. ಅದ್ರ ಹೆಸರ ಯೂಟ್ಯೂಬ್ ರೂಲ್ಸ್ ಪ್ರಕಾರ ಆಕಿನ ಹೆಸರು ನಾ ವಿಡಿಯೋದಲ್ಲಿ ಹೇಳಂಗಿಲ್ಲ ರೀ. ಇಲ್ಲಿಕಂದ್ರೆ ನಾ ಹೇಳ್ದಿತ್ತ ಹೇಳೇ ಬಿಡ್ತೀನಿ ಸ್ನೇಹಿತರೆ. ಆಕಿಂದೇನ ಯೂಟ್ಯೂಬ್ ರೂಲ್ಸ್ ಫಾಲೋ ಮಾಡ್ತೀನಿ ರೀ ನಾನು. ಆಕಿಗೇನು ಅಂಜಿಲ್ಲ, ಆಕಿನ ಹೆಸರು ಹೇಳಕ್ಕೇನು ಅಂಜಿಲ್ಲ. ಯೂಟ್ಯೂಬ್ ರೂಲ್ಸ್ ಹೆಂಗಿರುತ್ತೆ ನಾನು, ಯಾಕಂದ್ರೆ ಒಂದು ಎಲ್ಲೇ ನಾನು ಕೆಲಸ ಮಾಡಕತ್ತೀವಿ ಅಂದ್ರೆ ಆ ರೂಲ್ಸ್ ತಿಳ್ಕೊಂಡು ನಾವು ಕೆಲಸ ಮಾಡ್ಬೇಕಂತ ನಾನು ಅನ್ಕೋತೀನಿ. ಜೈ ಉತ್ತರ ಕರ್ನಾಟಕ ಸೂಪರ್ ಅಂತ ಭಾಳ ಮಂದಿ ಕಮೆಂಟ್ ಹಾಕಿರಿ. ನಿಮ್ಮೆಲ್ಲ ಕಮೆಂಟಿಗೆ, ನಿಮ್ಮೆಲ್ಲರ ಉತ್ತರ ಕರ್ನಾಟಕ ಮ್ಯಾಗ ಅಭಿಮಾನ ಇಟ್ಟಿದ್ದಕ್ಕೆ ಎಲ್ಲರಿಗೂ ಇದು ಕೈ ಮುಗಿದು ಬೇಡ್ಕೊತೀನಿ. ಯಾಕಂದ್ರೆ ಇಷ್ಟು ಉತ್ತರ ಕರ್ನಾಟಕ ಮಂದಿನ ಎಲ್ಲರೂ ನನಗೆ ಉತ್ತರ ಕರ್ನಾಟಕದವ್ರೆ ಅಂತ ಅನ್ಕೊಂಡಿನಿ. ಉತ್ತರ ಕರ್ನಾಟಕದವ್ರು ಇದ್ದಲ್ಲೇ ನಿಮಗೆ ಇಫೆಕ್ಟ್ ಆಗಿ ಇಷ್ಟೆಲ್ಲ ವಿಡಿಯೋಕ್ಕೆ ಪಾಸಿಟಿವ್ ಕಮೆಂಟ್ ಹಾಕಿರಿ. ಎಲ್ಲರಿಗೂ thank you so much. ನಮ್ಮೆಲ್ಲ ಯೂಟ್ಯೂಬ್ ಫ್ಯಾಮಿಲಿಗೂ ದಯವಿಟ್ಟು ಆದಷ್ಟು ಇಂಥ ಕಚಡ ಯೂಟ್ಯೂಬರಿಗೆ ಯಾರು ಸಪೋರ್ಟ್ ಮಾಡಬೇಡಿ. ಆದಷ್ಟು ನಮ್ಮ ಉತ್ತರ ಕರ್ನಾಟಕ ಬಗ್ಗೆ ನಮ್ಮ ಉತ್ತರ ಕರ್ನಾಟಕದವರೇ ಸಪೋರ್ಟ್ ಮಾಡಿ ಬಟ್ಟೆ ತೊಗೊಂಡು ಆಕಿಗೆಲ್ಲ ಸೊಕ್ಕು ಬರ್ಸಿದ್ದು. ಮತ್ತು ಒಳ್ಳೆ ನಮ್ಮದೇ ತಿಂದು ನಮಗೆ ರಿಟರ್ನ್ ನಮಗೆ ಬಿದ್ದಾಳಂದ್ರೆ ಆಕಿ ಎಷ್ಟರ ಮಟ್ಟಿಗೆ ತಾಕತ್ತಿದ್ದಿರಬೇಕು ಸ್ನೇಹಿತರೆ. ಇದನ್ನ ನೋಡ್ಕೊಂಡು ನೀವು ಯಾವಾಗ ತಪ್ಪು ಯಾವಾಗ ಸರಿ ಎಲ್ಲನೂ ಗೊತ್ತಾಗೈತೆ ನಿಮಗೆ. ಎಲ್ಲರೂ ವಿಡಿಯೋ ನೋಡ್ತೀರಿ, ಎಲ್ಲರೂ ವಿಡಿಯೋ ಚೆಕ್ ಮಾಡ್ತೀರಿ, ಯಾರು ಹೆಂಗೆ ಮಾತಾಡ್ತಾರೆ, ಯಾರು ಯೂಟ್ಯೂಬರ್ ಹೆಂಗೆ, ಇವ್ರು ಯೂಟ್ಯೂಬರ್ ಹೆಂಗೆ ಅಂದರೆ ಎಲ್ಲ ಯೂಟ್ಯೂಬರ್ ಒಳ್ಳೆಯವ್ರು ಸ್ನೇಹಿತರೆ. ಆ ಯೂಟ್ಯೂಬ್ ಏನು ಚಾನಲ್ ಇದಲ್ಲ, ಆಕಿ ಒಬ್ಬಾಕೆ ಕಚಡ ಯೂಟ್ಯೂಬರ್. ಮತ್ತು ನಮಗಂತಾಳ್ರಿ ಕಚಡ ಯೂಟ್ಯೂಬರ್ ಅಂತ, ಆಕಿನೇ ಕಚಡ ಯೂಟ್ಯೂಬರ್ ಇದ್ದಿದ್ದು ಆಕಿಯೇ ಗೊತ್ತಿಲ್ಲ. ಇದನ್ನು ದಯವಿಟ್ಟು ಆದಷ್ಟು ವಿಡಿಯೋ ಎಲ್ಲ ಉತ್ತರ ಕರ್ನಾಟಕ ಫ್ಯಾಮ್ಲಿಗೆಲ್ಲ ಶೇರ್ ಮಾಡಿ. ಆದಷ್ಟು ಎಲ್ಲರೂ ಒಂದಾಗಿ ಆಕಿ ಹೆಂಗೆ ಸೋಷಿಯಲ್ ಮೀಡ್ಯಾದಲ್ಲಿ ನಮ್ಮ ಉತ್ತರ ಕರ್ನಾಟಕ ಮಂದಿ ತಾಕತ್ತು ನೋಡ್ಬಿಡ್ತೀನಿ ಅಂತ ಹೇಳಲ್ಲ, ಆ ಸೋಷಿಯಲ್ ಮೀಡ್ಯಾದಲ್ಲೇ ಬಂದು ಉತ್ತರ ಕರ್ನಾಟಕ ಮಂದಿ ಅನ್ನೋದಲ್ರಿ, ಉತ್ತರ ಕರ್ನಾಟಕ ಅಂದರೂ ಆಕಿ ಹೆದರಬೇಕು, ಆ ಥರ ಮಾಡಬೇಕು ಅನ್ನೋದು ನನ್ನ ಒಂದೇ ಆಸೆ ನೋಡಿ. ಮತ್ತೇನೂ ಇಲ್ಲ. ನಾನು ಅದು ಅವ್ರವ್ರ ಜಗಳದಾಗ ನಾನು ನಡ್ಬಾರ್ಕ್ ಹೋಗ್ಬಾರ್ದು, ಅವ್ರ ಬಗ್ಗೆ ಮಾತಾಡಬಾರ್ದು. ಸೀರೆ ತೊಗೊಂಡವ್ರ ಬಲ, ಸೀರೆ ಕೊಟ್ಟವ್ರ ಬಲ ಅಂತ ಎಷ್ಟೋ ಯೂಟ್ಯೂಬರ್ ಅವ್ರವ್ರ ಜಗಳನ ಯೂಟ್ಯೂಬಲ್ಲಿ ಹಾಕ್ಯಾರ. ನಾನು ಅದ್ರ ಬಗ್ಗೆ ಮಾತಾಡಬಾರ್ದು ಅಂತ ನಾನು ಉತ್ತರ ಕರ್ನಾಟಕ ಎಂದು ಮಾತಾಡಿದ್ಲಕ್ಕಿ ಉತ್ತರ ಕರ್ನಾಟಕ ರಗಳೆ ನೋಡ್ತೀನಂತ ಎಂದು ಅಂದ್ಲು. ಅವತ್ತೇ ನನಗೆ ಭಾಳ ಮನ್ಸಿಗೆ ನೋವಾಗೈತಿ. ಆದರೂ ನಾ ಕರೆಕ್ಟಾಗಿ ವೀಡಿಯೋ ಮಾಡೋಕೆ ಆಗ್ತಾಯಿಲ್ಲ, ವೀಡಿಯೋ ಮಾಡಿ ನಿಮ್ಗೆ ಶೇರ್ ಮಾಡೋಕೆ ಆಗ್ತಾಯಿಲ್ಲ. ಏನಪ್ಪ ಈಕಿ ಇಂಥ ಕಚಡ ಯೂಟ್ಯೂಬರ್ ತಾನು ಇದ್ದುಕೊಂಡು ದೇವ್ರಂತೂ ತನ್ನ ಕೊಟ್ಟರು, ಎರಡು ಮಕ್ಳು ಅದಾವ್ರಿ ಬಂಗಾರ ಅಂತ ಮಕ್ಕಳು ತೊಗೊಂಡು ಸುಮ್ಮ ಮಾಡ್ಕೊಂಡು ತಿನ್ನುಬಿಟ್ಟು ಯಾಕ್ರಿ ಉತ್ತರ ಕರ್ನಾಟಕ ಮಂದಿ ಎದುರು ಹಾಕೋಬೇಕಿತ್ತು ಈಕಿ ಅಂತ ಭಾಳ ಮನ್ಸಿಗೆ ನೋವಾಗೈತೆ ಸ್ನೇಹಿತರೆ. ಏನಾದರೂ ನಾ ಮಾತಾಡಿದ ತಪ್ಪಿದ್ರೆ ಕ್ಷಮೆ ಇರಲಿ ನಿಮ್ಮ ನನ್ನ ಕಡೆ ಅಂತ. ಆಕಿಗೆ ಏನು ಹೇಳ್ತೀರಿ ನೀವೇ ಹೇಳಿ. ಇಷ್ಟೆಲ್ಲ ನನಗೆ ಹೇಳ್ತಾ 1 ವರ್ಷ, 2 ವರ್ಷ, 3 ವರ್ಷ, 4 ವರ್ಷ ಬೆಳ್ದಂಗೆ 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 ಒಂದು ಜೀರೋ ನಿಂತಾನೆ ಅಡ್ಯಾಡಕತ್ತಾಳ್ರಿ ಆಕಿ. ಒಂದು ಹುಟ್ಟಿದ್ರೇನು ಯಾರು ಅಡ್ಯಾಡ್ತಾರೆ ಏನು ಸ್ನೇಹಿತರೆ? ತಾಯಿ ಹೊಟ್ಟೆ ಹೆಂಗೆ ಹುಟ್ಟಾನ ಮಕ್ಕಳು ಸಣ್ಣ ಹಸು ಕೂಸು ಇರ್ತಾವ್ರಿ, ಆಮೇಲೆ ಬೆಳೆದು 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 ದೊಡ್ಡವರಾಗಿಂದ ಅಡ್ಡಾಡ್ತಾರೆ. ಹಂಗೆ ಚಿಕ್ಕದ್ರಿಂದನೇ ಬೆಕ್ಕಾದಿಲ್ರಿ, ಚಿಕ್ಕ ಜೀರೋ ನಿಂತಾನೆ ಎಲ್ಲ ಚಲೋ ಆಗೋದು. ಜೀರೋ ನಿಂತಾನೆ, ಜೀರೋ ಇರ್ಲಿಕ್ಕಂದ್ರೆ ಏನಿದೆ ಸ್ನೇಹಿತರೆ, ಚಿಕ್ಕ ಚಿಕ್ಕ ಯೂಟ್ಯೂಬರ್ ಅಂತಾನೆ ಎಲ್ಲಾನು ಬೆಳೆಯೋದು. ಆ ಥರ ಮಾತಾಡಿದ ಮಹಾ ತಪ್ಪು ನಿಂದು. ಸೊಕ್ಕು ನೀ ಮಾತಾಡಕ್ಕೆ ನಿನ್ನ ಹಸು ಅಲ್ಲ, ನಿನ್ನ ಸೊಕ್ಕು ಮಾತಾಡ್ತೈತೆ ಅದು. ಚಿಕ್ಕ ಚಿಕ್ಕ ಯೂಟ್ಯೂಬರು ಮತ್ತು ಉತ್ತರ ಕರ್ನಾಟಕ ಮಂದಿ ದಮ್ ನೋಡ್ತೀನಿ. ಮತ್ತು ಪಾಪ ಕಸ್ಟಮರ್ ಸೀರೆ ತೊಗೊಂಡ್ರೆ ಅವ್ರ ತಾಯಿ ಬಗ್ಗೆ ಮಾತಾಡೋದು, ಒಂದು ಹಿರಿ ಜೀವ ಅನ್ನೋದು ನಿನ್ನ ಕಬರಿಲ್ಲ. ಆ ತಾಯಿಗೆ ಏನಂತಿ, ಇದು ಕತ್ತೆ ಥರ ವಯಸ್ಸಾಗೈತೆ, ಆಕಿಗೆ ಗೊತ್ತಾಗಲ್ಲ, ಕತ್ತೆ ಥರ ವಯಸ್ಸು ನಿಮ್ಮ ಆ ಥರ ಮಾತಾಡಬಾರ್ದು. ನಿಮ್ಮ ಮನ್ಯಾಗೂ ವಯಸ್ಸಾದವ್ರು ಇರ್ತಾರೆ, ನಾವು ನಿಮ್ಮೆಲ್ಲ ನಿಮ್ಮ ಫ್ಯಾಮ್ಲಿ ಮಾತಾಡ್ಬೋದು, ನಿನ್ಗೆ ಅಷ್ಟೇ ಮಾತಾಡ್ತೀರ, ನಿಮ್ಮ ಫ್ಯಾಮ್ಲಿ ಮಾತಾಡಲ್ಲ. ನಿನ್ಗತನೇ ಏಲ್ ತಿನ್ನೋ ಜನ ಅಲ್ಲ ಉತ್ತರ ಕರ್ನಾಟಕ ಮಂದಿ. ನಮ್ಮನ್ನ ಯಾರು ತೊಡಿರ್ತಾರೆ ಅಷ್ಟೇ ಅವ್ರಿಗೆ ಅಷ್ಟೇ ಮಾತಾಡ್ತೀವಿ. ನೀವೇನು ಗೊತ್ತಾ, ನೀವು ಉಷ್ಟ್ರಿಗೆ ತೊಳ್ಕಾಕೊಂಡು ಕುಂದಿರ್ತೀನಿ ನೀನು. ನೀ ಕೆಟ್ಟ ಹೇಳ್ ತಿನ್ನೋಕಲ್ಲ, ಅನ್ನ ಉಣ್ಣಕ್ಕೂ ಲಾಯಕ್ಕಿಲ್ಲ ನೀನು. ನೀವು ಸಬ್ಸ್ಕ್ರೈಬರ್ ಅಕ್ಕ ನಾನು, thank you so much. ರೊಕ್ಕ ಇದ್ದವರು ಅದಾರೆ ಸಿಸ್ಟರ್, ಅವರು ವಾಪಸ್ ಹಾಕೋ ಯೋಗ್ಯತೆ ಇಲ್ಲ. ಹೌದು, ಕರೆಕ್ಟ್ ನೋಡಿ. ರೊಕ್ಕ ಇದ್ದವ್ರು ಅದಾರ ಅಂತ ರೊಕ್ಕ ಮತ್ತು ತಮ್ಮ ಜೊಂಬ, ತಮ್ಮ ಸೊಕ್ಕು, ತಮ್ಮ ದಿಮಾಕ ತೋರಿಸ್ತಾಳ. ಅವ್ರ 1000 ರೂಪಾಯಿ ಅವ್ರಿಗೆ ವಾಪಸ್ ಹಾಕ್ಬೇಕಿತ್ತಮ್ಮ. ನೀ ಯಾಕೆ ಇಟ್ಕೊಂಡು ಕುಂತಿ ಅವ್ರ 1000 ರೂಪಾಯಿ? ಅವ್ರ 1000 ರೂಪಾಯಿ ಇಟ್ಕೊಂಡು ಕುಂತು ಇಷ್ಟೆಲ್ಲ ಯೂಟ್ಯೂಬ್ನ್ಯಾಗ ಏನೋ ಒಂದು 5 ನಿಮಿಷ ಯೂಟ್ಯೂಬ್ ನೋಡಿದ್ರಾತು, ಯಾವುದೋ ಒಂದು ಎದ್ರ ಬಗ್ಗೆ ನೋಡಿದ್ರಾತು ಅಂತಂದ್ರೆ ಇಡೀ ಯೂಟ್ಯೂಬ್ ತುಂಬ ನಿನ್ನ ಸುದ್ದಿನೇ ಹರಡೈತೆ ನೋಡು. ವೈರಸ್ ಹೆಂಗೆ ಅದು ಕೊರಣ ವೈರಸ್, ಕೊರಣ ವೈರಸ್ ಹೆಂಗೆ ಬಂತು ಆ ಥರ ವೈರಸ್ ನೀನು, ಆ ಥರ ವೈರಸ್ ಅದಿ. ಮತ್ತು ಆದ್ರೂ ಯೂಟ್ಯೂಬರ್ ಬಗ್ಗೆನೇ ಮಾತಾಡ್ತಿ. ಚಿಕ್ಕ ಚಿಕ್ಕ ಯೂಟ್ಯೂಬರು, ಕಚಡ ಯೂಟ್ಯೂಬರು, ಮತ್ತು ಉತ್ತರ ಕರ್ನಾಟಕ ಮಂದಿ ತಾಕತ್ತು ನೋಡ್ತೀನಿ. ಮತ್ತು ಅವ್ರ ಮಕ್ಳು ಶನಿ ಹತ್ಲಿ. ಕರ್ಮ ರಿಟರ್ನ್, ಕರ್ಮ ರಿಟರ್ನ್, ಕರ್ಮ ರಿಟರ್ನ್. ಕರೆಯಾಗ ಇವತ್ತು ಶುಕ್ರವಾರ ಇದೆ, ಎಲ್ಲಮ್ಮ ತಾಯಿ ವಾರ ಇದೆ. ಕರ್ಮ ರಿಟರ್ನ್ ನಿನಗೆ ಬರ್ತದು, ಅವ್ರಿಗೇನು ಬರಲ್ಲ. ತಪ್ಪು ಯಾರು ಇರ್ತಾರೆ ತಾಯಿ ನೋಡ್ತಿರ್ತಾಳೆ. ವೈರಸ್ ನೀನು, ಕೊರೋನಾ ವೈರಸ್ ಹೆಂಗಿರ್ತ ಆ ಥರ ವೈರಸ್ ನೀನು. ಈ ವಿಡಿಯೋ ಆದಷ್ಟಕ್ಕೆ ಶೇರ್ ಮಾಡಿ.
ಆಕಿನ ಕಡೆ ಇರ್ತಾರೆ ನೋಡಿ. ಈ ನಮ್ದೇ ತಿಂದು ನಮ್ಮಂತೆನೇ ಮಾತಾಡೋದು, ಸರಿ ತಪ್ಪು ನೋಡೋದಿಲ್ಲ. ಈ ನನ್ನ ರೊಕ್ಕ ತಿನ್ನೋದ್ರಿ ನಮ್ಮಂತೆ ಮಾತಾಡೋದು. ಆ ಥರ ಇದ್ದವರು ಬಂದು ಒಬ್ಬರ ಕಮೆಂಟ್ ಹಾಕ್ಬೇಕಿತ್ತು ಇಲ್ಲಿ, ಯಾಕೆ ಹಾಕಿಲ್ಲಪ್ಪ? ನೆಗೆಟಿವ್ ಕಮೆಂಟ್ ಯಾಕೆ ಹಾಕ್ಲಿಲ್ಲ ನೀವು? ಹಾಂ, ತಪ್ಪು ತಪ್ಪೇ ಇಲ್ಲ. ನೀವು ಉತ್ತರ ಕರ್ನಾಟಕ ಮಂದಿ ಇದೀರಿ, ಅದಕ್ಕೆ ನೀವು ನೆಗೆಟಿವ್ ಕಮೆಂಟ್ ಹಾಕಿಲ್ಲ. ಅಕ್ಕಿ ನನ್ನ ಅನ್ನ ತಿಂತಿರ್ತೀರಿ, ನನ್ನ ಅನ್ನ ತಿಂದು ನನ್ನ ಕಡೆ ಇರಬೇಕಾಗಿತ್ತಲ್ಲ ಅಂಥವ್ರೆಲ್ಲ ಉತ್ತರ ಕರ್ನಾಟಕ ಮಂದಿ ಇದ್ದಂಗೆ ಅದ ಸ್ನೇಹಿತರೆ. ಯಾರೂ ಹಾಕಿಲ್ಲ. ಅಲ್ಲಿ ಅಕ್ಕಿ ನೋಡಿದಾಗ ಕಮೆಂಟ್ ಹಾಕ್ಯಾರ, ಏ ಅವ್ರದ್ದೇನು ವ್ಯೂಸ್ಗೋಸ್ಕರ ಮಾಡ್ತಾರೆ, ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಅಂತ. ನಾವು ಉತ್ತರ ಕರ್ನಾಟಕ ಮಂದಿ ನಮ್ಮನ್ನು ನಾವು ಬಿಟ್ಟು ಕೊಡಲ್ಲ. ನಾವು ವ್ಯೂಸ್ಗೋಸ್ಕರ ಅದಕ್ಕೋಸ್ಕರ ನೀನು ನಿನ್ನಂಗೆ ಎಲ್ಲ ಇದು ಮಾಡಲ್ಲ. ನೀನೇನೋ ಸೋಕಿ ಮಾಡ್ಕೋತ ದಿಮಾಕ ಮಾಡ್ಕೊಂಡು ನಮ್ಮ ಉತ್ತರ ಕರ್ನಾಟಕ ಬಂದಿದ್ದುಕೊಂಡು ನಮಗೆ ಮಾತಾಡ್ತೀಯ, ಮಾತಾಡಕತ್ತೀಯಮ್ಮ, ಏನೇ ಇದೆ ನಿನಗೆ. ನಮ್ಮ ಉತ್ತರ ಕರ್ನಾಟಕ ಮಂದಿನೇ ಮಾತಾಡ್ತಾರೆ, ನಾ ಮಾತಾಡಲ್ಲ. ಬಾಯ್ ಸ್ನೇಹಿತರೆ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನಾಳೆ ವಿಡಿಯೋ ಸಿಗ್ತೀನಿ.